ಸ್ನೇಹಿತರೆ, ತಾವಿಲ್ಲಿ ನೋಡುತ್ತಿರುವಂತಹ ಮೇಕೆ ಸುಮಾರು ಮೂರು ಸೂಲಿನಿಂದ ಮೂರು ಮೂರು ಮರಿಗಳನ್ನು ನೀಡುತ್ತಾ ಬಂದಿದೆ. ಇಪ್ಪತ್ತು ಜೂನ್ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಮೊದಲ ಬಾರಿಗೆ ಮೂರು ಮರಿಗಳನ್ನು ನೀಡಿದೆ. ತದನಂತರ ಫೆಬ್ರವರಿ ಇಪ್ಪತ್ತೇಳನೇ ತಾರೀಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕು, ಅಂದರೆ ಇದೇ ವರ್ಷ ಮೂರು ಮರಿಗಳನ್ನು ನೀಡಿರುತ್ತದೆ. ತದನಂತರ ಅಂದರೆ ಸುಮಾರು ಆರು ತಿಂಗಳ ಒಂದು ಅವಧಿಯ ನಂತರ ಈ ದಿನ ಅಂದರೆ ಆಗಸ್ಟ್ ತಿಂಗಳಲ್ಲಿ ಇದೇ ಮೇಕೆ ನಂತರದ ಸಮಯದಲ್ಲಿ ಸುಮಾರು ಮೂರು ತಿಂಗ್ ಮರಿಗಳನ್ನು ನೀಡಿರುತ್ತದೆ. ಈ ರೀತಿಯಾಗಿ ಸುಮಾರು ಮೂರು ಸೂಲಿನಿಂದಲೂ ಸಹ ಮೂರು ಮರಿಗಳನ್ನು ನೀಡುತ್ತಾ ಬಂದಿರುವುದನ್ನು ನಾವು ಕಾಣಬಹುದಾಗಿದೆ. ಇದು ತುಂಬ ಸಂತಸದ ವಿಷಯ ಎಂದೇ ಹೇಳಿಕೊಂಡರೆ ತಪ್ಪಾಗಲಾರದು. ಯಾವುದೇ ರೈತ ತಾನು ಕೃಷಿ ಸಂಬಂಧಿ ಚಟುವಟಿಕೆಗಳಾದಂತಹ ಮೇಕೆ ಸಾಕಾಣಿಕೆಯಲ್ಲಿ ತೊಡಗಿಕೊಂಡಲ್ಲಿ ಯಾವುದೇ ಕಾರಣಕ್ಕೂ ನಷ್ಟ ಅನುಭವಿಸುವ ಸನ್ನಿವೇಶ ಎದುರಾಗುವುದಿಲ್ಲ. ನೀವು ಮೇಕೆಗಳನ್ನು ಸೂಕ್ತವಾದಂತಹ ಪದ್ಧತಿಯಲ್ಲಿ ನಿರ್ವಹಣೆ ಮಾಡಿದಲ್ಲಿ ಇದು ಅತ್ಯಂತ ಲಾಭದಾಯಕ ಉದ್ದಿಮೆ ಎಂದರೆ ತಪ್ಪಾಗಲಾರದು. ಯಾವುದೇ ಯುವಕರಾಗಲಿ ಅಥವಾ ಉದ್ಯಮ ಗುಣವನ್ನು ಹೊಂದಿರುವ ವ್ಯಕ್ತಿಗಳಾಗಲಿ ಸದಾ ಈ ನಿಟ್ಟಿನಲ್ಲಿ ಕಾರ್ಯನಿರ್ವಹಿಸಿದರೆ ನಿಮಗೆ ಲಾಭ ಕಟ್ಟಿಟ್ಟ ಬುತ್ತಿ.